ನಮಸ್ತೆ, ನೀನು ಅಂದ್ಕೊಂಡಿದ್ದನ್ನು ಸಾಧಿಸ್ತೀಯ ಅಂತ ನಾನು ಕಣ್ಣು ಮುಚ್ಕೊಂಡು ಹೇಳಿದೆ. ಆತ ನನ್ನ ತಲೆ ಮೇಲೆ ಮುತ್ತಿಟ್ಟ. ಅವನ ವಿರಾದ ನಗುವಿನ ಸಪ್ಪಳ ನನಗೆ ಕೇಳಿಸ್ತು. ಟೈಮ್ ನೋಡಿದೀಯಾ, ಎಷ್ಟಾಗಿದೆ ಅಂತ ಕಣ್ತೆರೆದು ಕೋಪದಿಂದ ಕೇಳಿದೆ. ಅವನ ಕೈಗಳು ಮತ್ತೆ ಮ್ಯಾಜಿಕ್ ಮಾಡೋಕೆ ಶುರು ಮಾಡಿದಾಗ ನಾನು ಅಲ್ಲಿಂದ ಓಡಿ ಹೋದೆ. ಏನು ನೀನಿನ್ನೂ ಇಲ್ಲೇ ನಿಂತಿದೀಯಾ? ಅಜ್ಜಿ ಬಂದಿದ್ದಾರೆ ಅಂತ ಹೇಳ್ತಿದ್ದೀನಿ. ನಾನು ಹೀಗೆ ಹೇಳಿದ್ದಕ್ಕೆ ಆತ ಆಶ್ಚರ್ಯದಿಂದ ನನ್ನ ನೋಡ್ದ. ಅಜ್ಜಿ ನಿಜವಾಗ್ಲೂ ಬಂದಿದ್ದಾರಾ ಅಂತ ಆಶ್ಚರ್ಯದಿಂದ ಕೇಳ್ದ. ಅಂದರೆ ನೀನು ನನ್ನ ಮಾತು ನಂಬ್ತಿಲ್ಲ ಅಂತ ನಾನು ರೇಗಿದೆ. ಅವನು ಇಲ್ಲ ಅನ್ನೋ ಥರ ತಲೆ ಅಲ್ಲಾಡಿಸಿ, ನೀನು ಹೇಳೋ ಮಾತುಗಳಲ್ಲಿ ಅರ್ಧ ಸುಳ್ಳಿರುತ್ತೆ, ಇನ್ನು ಹೇಗೆ ನಂಬಲಿ ಅಂತ ಹೇಳಿ ಎದ್ದು ಟೀ ಶರ್ಟ್ ಹಾಕ್ಕೊಂಡ. ನಂಗೆ ತುಂಬ ಕೋಪ ಬಂತು. ಅವನನ್ನು ಕಚ್ಚೋಕೆ ಅಥವಾ ಹೊಡೆಯೋಕೆ ಮನಸ್ಸಾಯಿತು. ಆದರೆ ಏನೂ ಮಾಡೋಕ್ಕಾಗದೆ ಸುಮ್ಮನಾದೆ. ಬಾಯಿಯನ್ನು ಮಾತ್ರ ಪಕ್ಕಕ್ಕೆ ತಿರುಗಿಸ್ಕೊಂಡೆ. ನನ್ನ ಕೂದಲನ್ನು ಗಂಟು ಹಾಕ್ಕೊಂಡು ಅವನ ಜೊತೆ ಕೆಳಗೆ ಬಂದೆ. ಆಗ ಅಜ್ಜಿ ಹಾಲಲ್ಲಿ ಸೋಫಾದಲ್ಲಿ ಕೂತು ಪುಸ್ತಕ ಓದ್ತಿದ್ರು. ಅಜ್ಜಿ ಅಂತ ಆಶ್ಚರ್ಯದಿಂದ ಅಜ್ಜಿಯನ್ನು ನೋಡಿ ನನ್ನ ಪತಿ ಅಲ್ಲಿಗೆ ಹೋದರು. ಕೆಳಗೆ ಕೂತು ಅಜ್ಜಿ ಮಡಿಲಲ್ಲಿ ಕೈಗಳನ್ನಿಟ್ಟು ಹೇಗಿದೆಯಾ ಅಜ್ಜಿ ಅಂತ ತುಂಬ ಪ್ರೀತಿಯಿಂದ ಕೇಳಿದ. ಅಜ್ಜಿ ಅಗಸ್ತ್ಯನ ತಲೆ ಮೇಲೆ ಕೈ ಆಡಿಸ್ತಾ ಕಣ್ಣೀರು ಹಾಕ್ಕೊಂಡ್ರು. ತುಂಬ ಚೆನ್ನಾಗಿದ್ದೀನಿ ಕಂದ ಅಂತ ನಗ್ತಾ ಹೇಳಿದರು. ಅಗಸ್ತ್ಯ ಅಜ್ಜಿ ಮಡಿಲಲ್ಲಿ ತಲೆ ಇಟ್ಟಿದ್ದ. ಅಜ್ಜಿ ಅವನ ತಲೆ ನೇವರಿಸ್ತಿದ್ರು. ಈ ಥರದ ಸೆಂಟಿಮೆಂಟ್ ದೃಶ್ಯ ನೋಡೋಕೆ ನಮ್ಮ ಕೈಲಾಗಲ್ಲ, ದಯವಿಟ್ಟು ನಿಲ್ಲಿಸಿ ಅಂತ ಹೇಳಿ ಕಿಚನ್ ಒಳಗೆ ಹೋದೆ. ಅಜ್ಜಿ ಮತ್ತು ಅಗಸ್ತ್ಯ ಮಾತಾಡ್ತಿದ್ರು. ನಾನು ಕೈಯಾರೆ ಕಾಫಿ ಮಾಡಿ ಇಬ್ಬರಿಗೂ ತಗೊಂಡು ಹೋದೆ. ಇಬ್ಬರಿಗೂ ಒಂದೊಂದು ಕಪ್ ಕೊಟ್ಟು ನಾನು ಒಂದು ಕಪ್ ತಗೊಂಡೆ. ಅಗಸ್ತ್ಯ ನನ್ನನ್ನು ಅನುಮಾನದಿಂದ ನೋಡ್ದ. ನಾನು ಮುಖ ಸಿಕ್ಕಾಪಟ್ಟೆ ಚಿಕ್ಕದು ಮಾಡಿಕೊಂಡೆ. ಅವನು ನಕ್ಕು ಕಾಫಿ ಕುಡ್ದ. ಇಬ್ಬರು ಸಪ್ಪೆನೇ ಇಲ್ಲದೆ ಪೂರ್ತಿ ಕುಡಿದ್ಬಿಟ್ರು. ಆಗ ಕಾಫಿ ಚೆನ್ನಾಗಿದೆ ಅಂತ ನಾನು ಅಂದ್ಕೊಂಡೆ. ಹಾಯ್, ಪರವಾಗಿಲ್ಲ ಅಂತ ಅಂದ್ಕೊಂಡೆ. ನಾನು ಕಾಫಿ ಬಾಯಿಗೆ ಹಾಕ್ಕೊಂಡೆ. ವಾ, ಎಷ್ಟು ಚೆನ್ನಾಗಿದೆ, ನನಗೂ ಕಾಫಿ ಮಾಡೋಕೆ ಬರುತ್ತೆ ಅಂತ ಖುಷಿಯಿಂದ ಜೋರಾಗಿ ಕೂಗಿದೆ. ಇಬ್ಬರು ನನ್ನನ್ನು ವಿಚಿತ್ರವಾಗಿ ನೋಡಿದ್ರು. ನಾನು ಸಿಲ್ಲಿಯಾಗಿ ನಕ್ಕು ಸಪ್ಪೆ ಮೂರೆ ಹಾಕ್ಕೊಂಡು ಕೂತೆ. ನಿನ್ನ ವಯಸ್ಸಿನಲ್ಲಿ ನಾನು 10 ಜನರಿಗೆ ಅಡುಗೆ ಮಾಡ್ತಿದ್ದೆ, ಇಬ್ಬರು ಮಕ್ಕಳನ್ನ ನೋಡ್ಕೊಳ್ತಾ ಅತ್ತೆ ಮಾವಂದರಿಗೂ ಅಡುಗೆ ಮಾಡ್ತಿದ್ದೆ ಅಂತ ಅಜ್ಜಿ ಹೇಳಿದ್ರು. ನನ್ನ ಪತಿ ಅಜ್ಜಿ ಮುಂದೆ ಆರಾಮವಾಗಿ ತಲೆ ಹಿಂದಕ್ಕೆ ಹಾಕಿ ಕೂತಿದ್ರು. ಅಬ್ಬಾ, ನೀವು ಸಿಕ್ಕಾಪಟ್ಟೆ ಮಾಡಿದ್ರಿ, ಹಾಗೆ ಯಾರಾದರೂ ಮಾಡ್ತಿದ್ರು? ಇದು 1940 ಅಲ್ಲ, ಇದು 20s ಗೊತ್ತಾ? ಮತ್ತು ನನಗೇನು ಅವಶ್ಯಕತೆ ಇದೆ? ನಮ್ಮ ಅಪ್ಪ ಬಿಲಿಯನರ್, ನನ್ನ ಗಂಡ ಕೂಡ ಬಿಲಿಯನರ್, ನಾನು ಅಡುಗೆಯವ್ರನ್ನ ಇಟ್ಕೊಳ್ತೀನಿ ಅಂತ ಕಾಲರ್ ಎಗರಿಸ್ತಾ ಹೇಳಿದೆ. ನನ್ನ ತಂದೆ, ನನ್ನ ಗಂಡ ಬಿಸ್ನೆಸ್ ಮ್ಯಾನ್ ಅಂತ ಅಜ್ಜಿ ನನ್ನ ಮಾತಿಗೆ ಸರಿಯಾಗಿ ಉತ್ತರ ಕೊಟ್ಟರು. ನಾನು ಆಶ್ಚರ್ಯದಿಂದ ಕಣ್ಣಗಲ ಮಾಡಿ ನೋಡಿದೆ. ಹೌದು ಅನ್ನೋ ಥರ ಅಜ್ಜಿ ಕಣ್ಣು ಮಿಟುಕಿಸಿದ್ರು. ಅದೇನೇ ಆದರೂ ಆಗ ಬೇರೆ ಈಗ ಬೇರೆ ಅಂತ ನಾನು ಮೂತಿ ತಿರುಗಿಸಿ ಹೇಳಿದೆ. ಅಜ್ಜಿ ಮತ್ತು ಅಗಸ್ತ್ಯ ಇಬ್ಬರು ನನ್ನನ್ನು ನೋಡಿ ನಕ್ಕರು.
ಹೀಗೆ ನಮ್ಮ ಮಾತುಕತೆ ಚೆನ್ನಾಗಿ ನಡೀತಿತ್ತು. ಆಗ ರಾವಣನಂತಹ ನನ್ನ ಗಂಡನಿಗೆ ಒಂದು ದೊಡ್ಡ ಡೌಟ್ ಬಂತು. ನಾನು ಕರೆದಾಗೆಲ್ಲ ಈ ಸಾರಿ ನೀನು ಕೇಳ್ದೇನೆ ಬಂದಿದೀಯಾ ಅಜ್ಜಿ ಅಂತ ಅವನು ಕೇಳಿದಾಗ ನಾವಿಬ್ಬರು ಒಟ್ಟಿಗೆ ಬೆಚ್ಚಿಬಿದ್ವು. ನಾನು ಟೀಪಾಯ್ ಮೇಲಿದ್ದ ಮ್ಯಾಗ್ಝಿನ್ ತೊಗೊಂಡು ಮುಖಕ್ಕೆ ಅಡ್ಡ ಇಟ್ಕೊಂಡೆ. ಅಜ್ಜಿ ನನ್ನ ಕಡೆ ನೋಡಿ ಕಣ್ಣು ಮಿಟುಕಿಸಿದ್ರು. ನಾನು ಬೇಡ ಬೇಡ ಹೇಳಬೇಡಿ ಅಂತ ನನ್ನ ತುಟಿ ಅಲ್ಲಾಡಿಸಿ ಅಜ್ಜಿಯನ್ನು ಬೇಡ್ಕೊಂಡೆ. ಇದೆಲ್ಲ ನಿನ್ನ ಹೆಂಡತಿ ಕೆಲಸ ಅಂತ ಅಜ್ಜಿ ಹೇಳಿದರು. ನನ್ನ ಹೃದಯ ಜೋರಾಗಿ ಬಡ್ಕೊಂತು. ನಾನು ಕರೆದಿದ್ದಕ್ಕೆ ಕೋಪದಿಂದ ನನ್ನ ಫಿಕ್ಸ್ ಮಾಡಲ್ಲ ತಾನೇ ಅಜ್ಜಿ? ಭಯದಿಂದ ಪೇಪರನ್ನು ಸ್ವಲ್ಪ ಕೆಳಗಿಳಿಸಿ ನೋಡಿದೆ. ಅಗಸ್ತ್ಯನಿಗೆ ಅರ್ಥವಾಗದೆ ಅಜ್ಜಿಯನ್ನು ನೋಡ್ದ. ದೇವಾಲಯದಲ್ಲಿ ಸಿಕ್ಕಿದ್ಲು, ಮನೆಗೆ ಬಾ ಅಂತ ರಗಳೆ ಮಾಡಿದ್ಲು, ಹಠ ಮಾಡಿ ನನ್ನನ್ನು ಬರುವಂತೆ ಮಾಡಿದ್ಲು ಅಂತ ಅಜ್ಜಿ ಹೇಳಿದರು. ಅಜ್ಜಿ ಮಾತು ಕೇಳಿ ನನಗೆ ಜೀವ ಬಂದಾಗಾಯಿತು. ಹೌದಾ ಹಾಗಾ ಅಂತ ಅವನು ಹೇಳ್ದ. ಅಮ್ಮಯ್ಯ ಅಜ್ಜಿ ನನ್ನ ಉಳಿಸಿದ್ರು ಅಂತ ನಾನು ಅಂದ್ಕೊಂಡೆ. ಆ ರಾತ್ರಿ ನಾವು ಮೂವರು ಡಿನ್ನರ್ ಮಾಡಿದ್ವು. ಅಜ್ಜಿ ಇದ್ದ ಕಾರಣ ಅಡುಗೆಯವರು ಕೂಡ ಅಲ್ಲೇ ತುಂಬ ಹೊತ್ತು ನಿಂತು ಅಜ್ಜಿ ಜೊತೆ ಮಾತನಾಡ್ತಿದ್ರು. ಅಗಸ್ತ್ಯನ ಮಾತುಗಳು ಒಂದಾದ್ಮೇಲೆ ಒಂದರಂತೆ ಹರಿಬಿಡ್ತಿದ್ವು. ನನಗಂತೂ ನಿದ್ದೆ ಬಂದು ಆಕಳಿಕೆ ಬರ್ತಿತ್ತು. ನನಗೆ ನಿದ್ದೆ ಬರ್ತಿದೆ, ನಾನು ಹೋಗ್ತಾ ಇದ್ದೀನಿ ಅಂತ ಇಬ್ಬರಿಗೂ ಹೇಳಿ ನಾನು ರೂಮ್ಗೆ ಜಿಗಿದೆ. ನನ್ನ ರಾವಣನಂಥ ಗಂಡನಿಗೆ ಅನುಮಾನ ಬಂತು ಅಂದರೆ ನನ್ನ ಚಿಂದಿ ಮಾಡ್ತಿದ್ದ. ಅವನು ಕೇಳೋ ರೀತಿಯಿಂದ ನಾನು ಸ್ವಲ್ಪ ತಡಬಡಾಯಿಸಿದ್ರು ನಾನು ಸತ್ತು ಹೋದೆ. ಅದಕ್ಕೆ ಆ ಅವಕಾಶವನ್ನೇ ಕೊಡದೆ ಮಲಗಿದಂತೆ ಕವರ್ ಮಾಡಿಕೊಂಡೆ. ಸ್ವಲ್ಪ ಹೊತ್ತಾದ ಮೇಲೆ ಅವನ ರೂಮಿಗೆ ಬಂದ. ಅವನ ಡೋರ್ ಲಾಕ್ ಮಾಡಿದ ಶಬ್ದ ಸ್ಪಷ್ಟವಾಗಿ ಕೇಳಿಸ್ತು. ಅಯ್ಯೋ, ಇಷ್ಟರಲ್ಲೇ ಬಂದ್ಬಿಟ್ಟ, ನನಗಂತೂ ನಿದ್ದೆ ಬಂದಿಲ್ಲ. ಇನ್ನೊಂದು 10 ನಿಮಿಷದ ನಂತರ ಅವನು ನನ್ನ ಪಕ್ಕಕ್ಕೆ ಬಂದ. ಸಾಮಾನ್ಯವಾಗಿ ನಿದ್ದೆ ಬೇಡ ಅಂದರೆ ಓಡ್ ಬರುತ್ತೆ, ಆದರೆ ಕಣ್ಣು ಮುಚ್ಚಿದ್ರೆ ಕಣ್ಣು ನೋವು ಬರುತ್ತೆ, ಆದರೆ ನಿದ್ದೆ ಬರ್ತಿಲ್ಲ. ಇವತ್ತು ನಾನು ಮುಗದೇ ಹೋದೆ ಅಂತ ಬೆಚ್ಚ ಬಿದ್ದು ಬೆಡ್ಶೀಟ್ ಒಳಗಡೆ ಮುದುರ್ಕೊಂಡೆ. ಅವನು ಆರಾಮವಾಗಿ ಹಿಂದಕ್ಕೆ ಒರಗ್ದ. ನನ್ನನ್ನು ಏನು ಡಿಸ್ಟರ್ಬ್ ಮಾಡಲಿಲ್ಲ. ನಾನು ಸ್ವಲ್ಪ ಬೆಡ್ಶೀಟ್ ತೆಗೆದು ನೋಡಿದೆ. ಎರಡು ಕೈಗಳನ್ನು ತಲೆ ಕೆಳಗಿಟ್ಟು ತಿರುಗ್ತಿರೋ ಫ್ಯಾನ್ ನೋಡ್ತಾ ಕಂಡ. ಅವನ್ಯಾಕೆ ಸುಮ್ಮನಾದ ಅನ್ನಿಸ್ತು. ಏನಾಯಿತು ಅಂತ ಮೆಲ್ಲ ಕೇಳಿದೆ. ಏನಿಲ್ಲ ಅಂತ ಹೇಳಿದರೆ ಅವನು ಅಗಸ್ತ್ಯ ಯಾಕಾಗ್ತಿದ್ದ, ನಂಗದಕ್ಕೆ ಸಿಟ್ಟು ಬರೋದು ಅಂತ ಕೋಪದಿಂದ ಹೇಳಿದೆ. ಆತ ನನ್ನ ಕಡೆ ಕಣ್ಣು ತಿರುಗಿಸಿ ವಿಚಿತ್ರವಾಗಿ ನೋಡ್ದ. ಏನೂ ಇಲ್ಲ ಅಂದರೆ ಹೀಗೇನು ಯೋಚನೆ ಮಾಡ್ತಿರ್ತೀಯಾ, ನನಗೇನು ಹೇಳಬೇಡ ಅಂತ ಮೂಗು ತಿರುಗಿಸ್ಕೊಂಡು ಹೇಳಿದೆ. ಅವನು ಅಸಮಾಧಾನದಿಂದ ನನ್ನ ನೋಡ್ದ. ಏನಿದು ನಿನ್ನ ರಂಪಾಟ ಅಂತ ಸಿಟ್ಟಾಗಿ ಹೇಳ್ದ. ಅವನ ಮೇಲೆ ಹತ್ತಿ ಈಗ ಹೇಳು ಯಾಕೆ ಹಾಗಿದೆಯಾ ಅಂತ ಕೇಳಿದೆ. ಅಜ್ಜಿ ಬಂದಿರೋದು ಖುಷಿಯಾಗಿದೆ, ಆದರೆ ಅಜ್ಜಿ ಸುಲಭವಾಗಿ ಬರಲ್ಲ, ಹೇಗೆ ಬಂದರು ಅಂತ ಅನುಮಾನ ಅಂತ ಹೇಳಿ ನನ್ನ ನೋಡ್ದ. ಅಯ್ಯೋ ಬರಬೇಕು ಅನ್ಸಿರುತ್ತೆ ಅಂತ ನಾನು ಕವರ್ ಮಾಡಿದೆ. ನಿಜ ಹೇಳು, ಅಜ್ಜಿಗೆ ಏನಂತ ಹೇಳಿದ್ಯಾ ಅಂತ ಕೇಳ್ದ. ನಾನು ಗರ್ಭಿಣಿ ಅಂತ ಹೇಳಿದೆ, ಅದಕ್ಕೆ ಬಂದರು ಅಂತ ಹೇಳಿದೆ. ಅವನು ನಕ್ಕ. ಯಾಕೆ ನಗ್ತಿದ್ಯಾ?
ಸುಳ್ಳು ಹೇಳೋದು ತಪ್ಪು ಅಂತ ಹೇಳಿ ನನ್ನ ಸುತ್ತಲೂ ಕೈಗಳನ್ನ ಹಾಕೊಂಡ. ಇಲ್ಲ, ಅಜ್ಜಿ ಹೋಗುವಾಗ ಗರ್ಭಿಣಿ ಅನ್ನೋ ವಿಷಯ ತಲುಪಿಸ್ತೀನಿ, ನಿಜ ಆಗುತ್ತೋ ಏನೋ ಯಾರು ಕಂಡವರು ಅಂತ ಸಿಕ್ಕಾಪಟ್ಟೆ ನಾಚಿಕೊಳ್ತಾ ಹೇಳಿದೆ. ಓ ಮೈ ಗಾಡ್ ಅಂತ ನನ್ನ ಮುಖವನ್ನು ಕೈಗಳಿಂದ ಹಿಡಿದು ನಕ್ಕ. ನಾಚಿಕೆಯಿಂದ ಅವನನ್ನು ನೋಡೋಕ್ಕಾಗಲಿಲ್ಲ. ನನ್ನ ಗಲ್ಲದ ಮೇಲೆ ಮುತ್ತಿಟ್ಟ. ನಂಗೆ ತುಂಬ ಖುಷಿಯಾಯಿತು. ನನ್ನ ಗಟ್ಟಿಯಾಗಿ ಎದೆಗಚ್ಕೊಂಡು ಕಣ್ಣು ಮುಚ್ಕೊಂಡ. ಅವನು ಹಾಗೆ ಮಾಡಿದ್ದು ನನಗೆ ಎಷ್ಟು ಇಷ್ಟ ಆಯಿತು ಗೊತ್ತಾ? ನಾನು ನಿಶ್ಚಿಂತೆಯಿಂದ ಅವನ ಆಲಿಂಗನದಲ್ಲಿರದೆ. ಮರುದಿನ ಅಗತ್ಯ ಎಂದಿನಂತೆ ಆಫೀಸ್ಗೆ ಹೋದ. ನಾನು ಅಜ್ಜಿ ಟಿಫಿನ್ ಮಾಡಿದ ಮೇಲೆ ತುಂಬ ಹೊತ್ತು ಮಾತಾಡ್ತಾ ಕೂತ್ವು. ಅಜ್ಜಿ, ನಿಮ್ಮ ಮಗಳನ್ನ ಇಲ್ಲಿಗೆ ಬರೋದಕ್ಕೆ ಹೇಳಿ ಅಂದೆ. ಆಗ ಅಜ್ಜಿ ನನ್ನ ಆಶ್ಚರ್ಯದಿಂದ ನೋಡಿದ್ರು. ಯಾಕದೀಗ ನೀನಂದರೆ ಅದಕ್ಕೆ ಸಿಟ್ಟು, ನಿಜವಾಗ್ಲೂ ಬರ್ತಾಳಾ? ಏನೋ ಒಂದು ಹೇಳಿ ಕರೆಸಿ ಅಜ್ಜಿ, ತುಂಬ ಮಾತಾಡಬೇಕು. ಮರೆತು ಹೋದ್ಯಾ? ನನ್ನ ಮಗನನ್ನ ಭೇಟಿ ಆಗ್ತೀನಿ ಅಂತಿದ್ಯಾ? ಅಜ್ಜಿ ನೆನಪಿಸಿದ್ರು. ಹೌದಲ್ವಾ, ನಾನು ಅಂಕಲ್ಗೆ ಕಾಲ್ ಮಾಡಿ ಎಲ್ಲಿ ಭೇಟಿ ಆಗಬೇಕು ಅಂತ ಕೇಳ್ತೀನಿ, ನೀವು ಮನೇಲಿ ಹುಷಾರಾಗಿರಿ ಅಂತ ಹೇಳಿದೆ. ಅವನು ಬಂದ್ಬಿಡ್ತಾನೆ, ಹುಷಾರಾಗಿ ಬಾ, ಬೇಗ ಬಾ ಸರಿನಾ? ತಂದೆ ಮಗನ ಮಧ್ಯೆ ನೀನು ಅನ್ಯಾಯವಾಗಿ ಹೋಗ್ತೀಯಾ ಅಂತ ಅಜ್ಜಿ ಗಾಬರಿಯಿಂದ ಹೇಳಿದರು. ಏನು ಪರವಾಗಿಲ್ಲ, ನೀವು ಅಡುಗೆಯವ್ರ ಜೊತೆ ಮಾತಾಡ್ತೀರಿ, ನಾನು ಹೋಗಿ ಹೀಗೆ ಬಂದ್ಬಿಡ್ತೀನಿ ಅಂತ ಹೇಳಿ ಬೇಗ ಬೇಗ ಅಂಕಲ್ ಕರೆ ಮಾಡಿ ಎಲ್ಲಿ ಭೇಟಿಯಾಗಬೇಕು ಅಂತ ಕೇಳಿ ತಿಳ್ಕೊಂಡು ನನ್ನ ಸ್ಕೂಟಿಯನ್ನು ಸ್ಟಾರ್ಟ್ ಮಾಡಿ ವೇಗವಾಗಿ ಹೊರಟೆ. ನಾನು ಮತ್ತು ಅಂಕಲ್ ದೇವಸ್ಥಾನದಲ್ಲಿ ಕೂತಿದ್ವು. ಯಾವುದಾದ್ರೂ ಹೋಟೆಲ್ಗೆ ಕರೀತಾರೆ ಅಂತ ಅಂದ್ಕೊಂಡಿದ್ದೆ. ದೇವಸ್ಥಾನ ಅಂದಾಗ ಆಶ್ಚರ್ಯ ಆಯಿತು. ಆದರೆ ಆಮೇಲೆ ಖುಷಿಯಿಂದ ಹೋದೆ. ಇಬ್ಬರು ದೇವರ ದರ್ಶನ ಮಾಡಿ ಕೂತಿದ್ವಿ. ಈಗ ಹೇಳಿ ಅಂಕಲ್, ಅಸಲಿಗೆ ಏನಾಯಿತು ಅಂತ ಆತಂಕದಿಂದ ಕೇಳಿದೆ. ಏನು ಹೇಳಬೇಕು ಶ್ರೀ, ನಗ್ತಾ ಕೇಳಿದರು. ನೀವು ಮತ್ತು ನಿಮ್ಮ ಮಗ ಯಾಕೆ ಹೀಗೆ ಬೇರೆ ಬೇರೆ ಧ್ರುವಗಳಂತಿದ್ದೀರಾ ಅಂತ ಕೇಳಿದೆ. ಅದರಲ್ಲಿ ನನ್ನ ತಪ್ಪು ಇದೆ ಶ್ರೀ, ಅದಕ್ಕೆ ಶಿಕ್ಷೆ ಅನುಭವಿಸ್ತಿದ್ದೀನಿ ಅಂತ ಅಂಕಲ್ ಹೇಳಿದರು. ನಂಗೆ ಅರ್ಥ ಆಗದೆ ಅಂಕಲ್ ಕಡೆ ನೋಡಿದೆ. ನೀವು ಏನಂತಿದ್ದೀರೋ ನಂಗೆ ಅರ್ಥ ಆಗ್ತಿಲ್ಲ ಅಂಕಲ್. ನಿನಗೆಲ್ಲ ಯಾಕಮ್ಮ ಇದು, ಹಾಗೇ ಇರಲಿ ಅಂತ ಅಂಕಲ್ ಬೇಸರದಿಂದ ತಲೆ ತಗ್ಗಿಸ್ಕೊಂಡ್ರು. ದಯವಿಟ್ಟು ಅಂಕಲ್ ಹೇಳಿ ಅಸಲಿಗೆ ಏನಾಯಿತು ಅಂತ ಅವರ ಕೈ ಮೇಲೆ ಮುಟ್ಟಿದ ಸಮಾಧಾನದಿಂದ. ಅವರು ಕೆಲವು ಕ್ಷಣಗಳು ಸುಮ್ಮನಿದ್ದು ಎಲ್ಲೋ ನೋಡ್ತಿದ್ರು. ಹೇಳೋಕೆ ಸಿದ್ಧವಾಗ್ತಿದ್ದಾರೆ ಅಂತ ನಂಗೆ ಅರ್ಥ ಆಯಿತು. ನಾನು ಕಾಲೇಜ್ ದಿನಗಳಲ್ಲಿ ಒಬ್ಬ ಹುಡುಗಿಯನ್ನು ಪ್ರೀತಿಸಿದೆ. ಆಕೆ ಹೆಸರು ನಂದಿನಿ. ಆಕೆ ನನ್ನ ತಂಗಿ ಜಯಂತಿ ಸ್ನೇಹಿತೆ. ನಾವಿಬ್ಬರು ಒಬ್ರನ್ನೊಬ್ಬರು ಇಷ್ಟಪಟ್ಟಿದ್ವು. ಮನೆಯಲ್ಲಿ ಹೇಳಬೇಕು ಅಂದ್ಕೊಂಡ್ವು, ಮದುವೆಯಾಗಿ ಒಟ್ಟಿಗೆ ಬದುಕಬೇಕು ಅಂತ ಅಂದುಕೊಂಡೆವು. ಆದರೆ ವಿಧಿ ಅಂತ ಒಂದು ಇರುತ್ತೆ ಅಲ್ವಾ, ಅದು ನಮ್ಮನ್ನು ಬೇರ್ಪಡಿಸ್ತು.
ಹಠಾತ್ತಾಗಿ ನಮ್ಮ ತಂದೆ ಅವಂತಿ ಅನ್ನೋ ಹುಡುಗಿ ಜೊತೆ ಮದುವೆ ಸಂಬಂಧ ತೊಗೊಂಡು ಬಂದರು. ನನಗಿಷ್ಟ ಇಲ್ಲ ಅಂತ ಹೇಳಿದೆ. ಮಾನ ಮರ್ಯಾದೆ ಮುಖ್ಯ ಅಂತ ಬಲವಂತ ಮಾಡಿದ್ರು. ಆದರೂ ನಾನು ಒಪ್ಪಲಿಲ್ಲ. ಮದುವೆ ನಾಳೆ ಅಂದಾಗ ನಾನು ನಂದಿನಿ ಹತ್ರ ಹೋದೆ. ನಾನು ಹೋಗೋ ಅಷ್ಟರಲ್ಲಿ ಆಕೆ ಮನೆಯಲ್ಲಿರಲಿಲ್ಲ. ಆಕೆ ಮನೆಗೆ ಬೀಗ ಹಾಕಿದ್ರು. ನನಗೇನು ಅರ್ಥ ಆಗಲಿಲ್ಲ. ಮರುದಿನ ನನ್ನ ಮದುವೆ. ಆ ವಿಷಯ ಆ ಕ್ಷಣದಲ್ಲಿ ನನಗೆ ನೆನಪಿಲ್ಲ. 2 ದಿನ ಹುಡುಕಿದ್ರು ನಂದಿನಿ ಸಿಗಲಿಲ್ಲ. ಎಲ್ಲವನ್ನ ಕಳ್ಕೊಂಡು ಹಾಗೆ ಮನೆಗೆ ಹೋದೆ. ಅವಂತಿ ಅಮಾಯಕಳಾಗಿ ವೇದಿಕೆಯಲ್ಲಿ ಕಂಡು ಅಪ್ಪ ಅಮ್ಮ ಬೈದರು. ಅಮ್ಮನ ಮಡಲಲ್ಲಿ ಮಲಗಿ ನಂದಿನಿ ಬಗ್ಗೆ ತುಂಬ ಬೇಜಾರಾದ. ಹೋಗ್ಬಿಟ್ಟು ಹುಡುಗಿಗಿಂತ ವೇದಿಕೆ ಮೇಲಿರೋ ಹುಡುಗಿ ಮುಖ್ಯ ಅಂತ ಅಮ್ಮ ತುಂಬ ಅರ್ಥ ಮಾಡಿಸಿ ಅವಂತಿ ಜೊತೆ ಮದುವೆ ಮಾಡಿಸಿದ್ರು. ಅವಂತಿ ತುಂಬ ಅಮಾಯಕಿ, ಅಷ್ಟೇ ಒಳ್ಳೆ ಮನಸ್ಸಿನ ಹುಡುಗಿ. ಮೊದಲು ನಮ್ಮಿಬ್ಬರ ಮಧ್ಯೆ ಬಿರುಕಿತ್ತು. ಅವು ಕಾಲ ಕಳೆದಂತೆ ದೂರವಾದವು. ನಂದಿನಿಯನ್ನು ನೆನೆಸ್ಕೊಂಡು ಅನೇಕ ಬಾರಿ ಬೇಜಾರಾದ. ನಾನು ಮಾಡಿದ ಒಂದೇ ಒಂದು ತಪ್ಪು ಅವಂತಿಗೆ ವಿಷಯ ಹೇಳದೆ ಇರೋದು ಅಂತ ಅಂಕಲ್ ಸ್ವಲ್ಪ ನಿಂತರು. ಅವರು ಹೇಳಿದ್ದನ್ನು ನಾನು ಗಮನವಿಟ್ಟು ಕೇಳ್ತಿದ್ದೆ. ಅವರು ಮತ್ತೆ ಹೇಳೋದಕ್ಕೆ ಶುರು ಮಾಡಿದ್ರು. ಅವಂತಿ ಮತ್ತು ನನ್ನ ಮದುವೆಯಾಗಿ 5 ವರ್ಷಗಳಾಗಿತ್ತು. ನಮಗೊಬ್ಬನೇ ಮಗ ಅಗಸ್ತ್ಯ. ಅಗಸ್ತ್ಯನಿಗೆ ಅವಂತಿ ಅಂದರೆ ಪಂಚಪ್ರಾಣ. ತಾಯಿ ಅಂದರೆ ಅವನಿಗೆ ಅಷ್ಟೊಂದು ಪ್ರೀತಿ. ನಮ್ಮ ಮೂವರ ಬದುಕು ತುಂಬ ಖುಷಿಯಿಂದ ಇತ್ತು. ಅದೇ ಸಮಯದಲ್ಲಿ ಒಂದು ಕೆಟ್ಟ ಸುದ್ದಿ. ನನ್ನ ತಂಗಿ ಜಯಂತಿಯ ಗಂಡ ತೀರ್ಕೊಂಡ್ರು. ಜಯಂತಿಯು ನಮ್ಮ ಜೊತೆಗಿದ್ಲು. ಜಯಂತಿಯ ನೋವು ನೋಡೋಕ್ಕಾಗದೆ ಮನೆಗೆ ಕರೆದುಕೊಂಡು ಬಂದವು. ಆಗಾಗಲೇ ಜಯಂತಿ ಗರ್ಭಿಣಿಯಾಗಿದ್ಲು. ಸ್ವಲ್ಪ ಕಾಲದ ನಂತರ ಹೆಣ್ಮಗುವಿಗೆ ಜನ್ಮವನ್ನು ನೀಡಿದ್ಲು. ಎಲ್ಲ ಚೆನ್ನಾಗಿದೆ ಅಂತ ಅಂದುಕೊಂಡ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ಕಾಲಕ್ಕೆ ನಮ್ಮ ತಂದೆ ತೀರ್ಕೊಂಡ್ರು. ಆಸ್ತಿ ಪಾಸ್ತಿ ಬಿಸ್ನೆಸ್ ವಿಷಯಗಳ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಬಿತ್ತು. ನನ್ನ ತಮ್ಮ ಇದ್ದ, ಆದರೆ ಅವನಿಗೆ ಇವು ಯಾವ್ಯಾವು ಗೊತ್ತಿಲ್ಲ. ಆಗ ಅವಂತಿ ಮತ್ತು ನನ್ನ ಮಧ್ಯೆ ದೂರ ಹೆಚ್ಚಾಯಿತು. ನಾನು ಎಷ್ಟೇ ಅರ್ಥ ಮಾಡಿಸೋಕೆ ಪ್ರಯತ್ನಿಸಿದ್ರೂ ಅವಂತಿ ಕೇಳ್ತಿರ್ಲಿಲ್ಲ. ನಾನು ದುಡ್ಡೇ ಮುಖ್ಯ ಅಂತ ಅಂದ್ಕೊಂಡೆ. ಅವಂತಿ ನನ್ನ ಪ್ರೀತಿಗಾಗಿ ಹಾತೊರೀತಾ ಇದ್ಲು. ಆದರೂ ನನ್ನನ್ನು ಯಾವತ್ತೂ ಬೈತಿರ್ಲಿಲ್ಲ, ಮೌನವಾಗಿ ಇರ್ತಾ ಇದ್ಲು. ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅಂದ್ಕೊಂಡೆ. ಅದೇ ಸಮಯದಲ್ಲಿ ಮತ್ತೊಂದು ಕೆಟ್ಟ ಸುದ್ದಿ ನನ್ನನ್ನು ಕುಗ್ಸೋಕೆ ಅದೇ ಕಾರಣವಾಯಿತು. ಮತ್ತೆ ನಂದಿನಿ ನನ್ನ ಕಣ್ಣಿಗೆ ಬಿದ್ಲು ಅಂತ ಅಂಕಲ್ ಹೇಳಿದಾಗ ನಾನು ಆಶ್ಚರ್ಯದಿಂದ ನೋಡಿದೆ. ಅಂದಿನ ವಿಷಯಗಳನ್ನು ನೆನಪಿಸಿಕೊಂಡು ಅವರು ಹೇಳ್ತಿರುವಾಗ ಅವರ ಮುಖದ ಭಾವನೆಗಳು ಬದಲಾಗ್ತಿದ್ವು. ನಂದಿನಿ ನನ್ನ ಭೇಟಿ ಆಗಬೇಕು ಅಂತ ಸುದ್ದಿ ಕಳಿಸಿದ್ಲು. ಅವಳು ಎಲ್ಲಿರ್ತಾಳೆ ಅಂತ ವಿಚಾರಿಸಿ ಹೋದೆ. ಆಗ ಗೊತ್ತಾಯಿತು, ನಂದಿನಿ ತಂದೆ ತಾಯಿ ಆಕ್ಸಿಡೆಂಟ್ನಲ್ಲಿ ತೀರ್ಕೊಂಡಿದ್ದರಿಂದ ಆಕೆ ಒಬ್ಬಂಟಿಯಾಗಿ ಉಳಿದಿದ್ಲು. ನನಗಂತೂ ಏನು ಮಾಡಬೇಕು ಅಂತ ತಿಳಿಯಲಿಲ್ಲ. ಆ ದಿನ ಹೋಗಿದ್ದಕ್ಕೆ ಕ್ಷಮಿಸು ಅಂತ ತನ್ನ ತಂದೆ ತಾಯಿ ಬಲವಂತವಾಗಿ ಕರ್ಕೊಂಡು ಹೋದರು ಅಂತ ಹೇಳಿ ನಾವು ಮದುವೆಯಾಗೋಣ ಅಂತ ಕೇಳಿದ್ಲು. ಆದರೆ ನಾನು ಅವಂತಿ ಬಗ್ಗೆ ಹೇಳೋಕೆ ಮುಂಚೆ ನಾನು ಬೇಡ ಅಂದರೆ ಸಾಯುವುದೇ ಮಾರ್ಗ ಅಂತ ಹತ್ತು ಪ್ರಜ್ಞೆ ತಪ್ಪಿ ಬಿದ್ಲು.
ಆಕೆ ಆರೋಗ್ಯದ ದೃಷ್ಟಿಯಿಂದ ನಾನು ಅವಂತಿ ಬಗ್ಗೆ ಆಗಲಿ ಅಗಸ್ತ್ಯ ಬಗ್ಗೆ ಆಗಲಿ ಹೇಳಲಿಲ್ಲ. ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಪ್ರತಿದಿನ ನಂದಿನಿಯನ್ನು ಭೇಟಿಯಾಗ್ತಿದ್ದೆ. ಆಕೆಯ ಮಾನಸಿಕ ಸ್ಥಿತಿ ಚೆನ್ನಾಗಿಲ್ಲ, ಒಬ್ಬಂಟಿಯಾಗಿರಲು ಆಗಲ್ಲ ಅಂತ ನನಗೆ ಅರ್ಥ ಆಯಿತು. ಯಾವಾಗ ಬೇಕಾದರೂ ಅವಂತಿ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಳ್ತಿದ್ದೆ, ಆದರೆ ಹೇಳೋಕ್ಕಾಗಲಿಲ್ಲ. ಇಲ್ಲಿ ನನಗೆ ಗೊತ್ತಿಲ್ಲದ ಮತ್ತೊಂದು ತಪ್ಪು ನಡೆಯಿತು. ನಂದಿನಿ ನನ್ನ ಬದುಕಿಗೆ ಮತ್ತೆ ಬಂದಾಗ ನಂದಿನಿ ಬಗ್ಗೆ ಯೋಚಿಸ್ತಾ ಅವಂತಿಯನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ನನ್ನ ಮಗನನ್ನು ದೂರವಿಟ್ಟೆ. ಬೇಕು ಅಂತ ಅಲ್ಲ, ನನ್ನ ಯೋಚನೆಗಳೆಲ್ಲ ನನ್ನನ್ನು ಹಿಂಸೆ ಕೊಡ್ತಿದ್ವು. ನಂದಿನಿ ಬಗ್ಗೆ ಅವಂತಿಗೆ ಹೇಳೋಕ್ಕಾಗದೆ, ಅವಂತಿ ಬಗ್ಗೆ ನಂದಿನಿ ಕೇಳೋಕ್ಕಾಗದೆ ನಾನು ವೇದನೆ ಅನುಭವಿಸ್ದೆ. ಯಾರಿಗೂ ಕಷ್ಟ ಆಗದೆ ದಿನಗಳು ಮುಂದೆ ಸಾಗ್ತಿದ್ವು. ಅಗಸ್ತ್ಯನಿಗೆಲ್ಲ ಗೊತ್ತಾಗ್ತಿತ್ತು. ದೊಡ್ಡವನಾಗಿದ್ದ. ಆಗಾಗಲೇ ಅವಂತಿ ಮತ್ತು ನನ್ನ ನಡುವಿನ ದೂರ ಅಗಸ್ತ್ಯ ಮತ್ತು ನನ್ನ ನಡುವಿನ ದೂರವಾಗಿ ಮಾರ್ಪಡ್ತು. ಇದೇ ಸಮಯದಲ್ಲಿ ನಂದಿನಿ ಮದುವೆ ಬಗ್ಗೆ ಬಲವಂತ ಮಾಡೋಕೆ ಶುರು ಮಾಡಿದ್ಲು. ಆದರೆ ನಾನೇನು ಹೇಳೋಕ್ಕಾಗಲಿಲ್ಲ. ಮಾತು ತಪ್ಪಿಸ್ತಾ ಬಂದೆ. ನಮ್ಮ ಬಗ್ಗೆ ಅವಂತಿಗೆ ಗೊತ್ತಾಗೋಯ್ತು ಅಂತ ನಿಲ್ಲಿಸಿದ್ರು ಅಂಕಲ್. ಅವರೇನೋ ತಪ್ಪು ಮಾಡಿದವರ ಹಾಗೆ ತಲೆ ಸಂಪೂರ್ಣವಾಗಿ ತಗ್ಗಿಸ್ಕೊಂಡಿದ್ರು. ಅಂಕಲ್, ಆಂಟಿಗೆ ಹೇಳಬೇಕಿತ್ತು ಅಲ್ವಾ? ನಂದಿನಿ ಬಗ್ಗೆ ಹೇಳಿದರೆ ಆಂಟಿ ಅರ್ಥ ಮಾಡ್ಕೋತಿದ್ರಲ್ವಾ? ನಾನು ಮುಂದೆ ಏನಾಯಿತು ಅಂತ ತಿಳಿಯೋಕೆ ಆತುರದಿಂದ ಕೇಳಿದೆ. ಅವಂತಿಗೆ ತಿಳಿಯೋ ಮುಂಚೆ ನಂದಿನಿ ಮತ್ತು ನನ್ನ ನಡುವೆ ದೈಹಿಕ ಸಂಬಂಧ ಏರ್ಪಟ್ಟಿತ್ತು. ನಾನು ತುಂಬ ಹುಷಾರಾಗಿದ್ದೆ. ಯಾವಾಗಲೂ ನಂದಿನಿಯನ್ನು ದೂರ ಇಡುತ್ತಲೇ ಇದ್ದೆ. ಆದರೆ ಒಂದು ದಿನದ ದೌರ್ಬಲ್ಯದ ಸಂದರ್ಭದಲ್ಲಿ ನಂದಿನಿಗೆ ಶರಣಾದೆ. ಹಳೆ ಪ್ರೀತಿ ಗುರುತುಗಳು ಹೊರಗೆ ಬಂದವು. ಅಂಕಲ್ ಕೆಲವು ಕ್ಷಣಗಳು ಏನೂ ಮಾತಾಡಲಿಲ್ಲ. ಅವ್ರ ಕಣ್ಣಲ್ಲಿ ನೀರು ನೋಡಿ ನಾನು ಗಾಬರಿಯಾದೆ. ಆದರೂ ನನಗೇನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಅವಂತಿ ಆಂಟಿ ಅವರ ಹೆಂಡತಿ ಅಲ್ವಾ, ಹೇಗೆ ಸಹಿಸ್ಕೊಳ್ಳೋಕ್ಕಾಗುತ್ತೆ? ಇಲ್ಲಿ ತಪ್ಪು ನಂದಿನಿ ಅವ್ರದ್ದು ಅಲ್ಲ, ಇದ್ರೆ ತಪ್ಪು ಅಂಕಲ್ ಅವರದ್ದು. ವಿಚಿತ್ರವಾಗದೇ ದಿನ ನಮ್ಮಿಬ್ಬರನ್ನ ಹತ್ತಿರದಲ್ಲಿ ನೋಡಿದ ಅವಂತಿ ಮನೆಗೆ ಬಂದ ನಂತರ ನನ್ನ ಜೊತೆ ಜಗಳ ಮಾಡಿದ್ಲು. ಮೊದಲ ಬಾರಿಗೆ ನನ್ನ ಮುಂದೆ ಅಷ್ಟೊಂದು ಧೈರ್ಯವಾಗಿ ಮಾತಾಡಿ ನನ್ನನ್ನು ಅಸಹ್ಯವಾಗಿ ನೋಡಿದ್ಲು. ಅಸಲಿಗೆ ಆ ದಿನ ನಾನು ನಂದಿನಿಗೆ ಹತ್ತಿರ ಆಗಿದ್ದು. ಅವಂತಿ ಬಂದಿದ್ದು ಇವೆಲ್ಲ ಹೇಗಾಯಿತು ನಂಗೆ ಅರ್ಥ ಆಗಲಿಲ್ಲ. ನಿಜ ಹೇಳಬೇಕಂದ್ರೆ ನಾನು ನಂದಿನಿಗೆ ಹತ್ತಿರ ಆದ ವಿಷಯ ನನಗೇ ಗೊತ್ತಿರಲಿಲ್ಲ. ಅಂಕಲ್ ಆ ವಿಷಯ ಹೇಳಿದಾಗ ನನ್ನ ಹುಬ್ಬು ಗಂಟಾಯಿತು. ಇಲ್ಲೇನೋ ಟ್ವಿಸ್ಟ್ ಇದೆ, ಆದರೆ ಕ್ಲಾರಿಟಿ ಇಲ್ಲ. ತಾಯಿ ಜಗಳ ಮಾಡ್ತಾ ಇರುವಾಗ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋ ವಯಸ್ಸು ಅಗಸ್ತ್ಯನಿಗೆ ಬಂದಿತ್ತು. ಅವನು ಸಂಪೂರ್ಣವಾಗಿ ನನ್ನ ಜೊತೆ ಮಾತಾಡೋದು ನಿಲ್ಲಿಸ್ಬಿಟ್ಟ. ಅವಂತಿಗೆ ಅರ್ಥ ಮಾಡಿಸೋಕೆ ತುಂಬಾ ಪ್ರಯತ್ನಿಸಿದೆ. ಆ ರಾತ್ರಿ ಏನಾಯಿತು ನಿಜವಾಗಿ ನನಗೇನೂ ನೆನಪಿಲ್ಲ. ಆದರೆ ಅವಂತಿ ಕೇಳಲಿಲ್ಲ. ಜಗಳ ಹೆಚ್ಚಾಯಿತು. ಕೋಪದಿಂದ ಕೈ ಮಾಡಿದೆ ಅಂತ ಅಂಕಲ್ ಮುಷ್ಟಿ ಬಿಗಿ ಹಿಡಿದು ಕೈಯನ್ನು ಜೋರಾಗಿ ನೆಲದ ಮೇಲೆ ಬಡಿದುಕೊಂಡ್ರು. ನಾನು ಭಯದಿಂದ ಅವರ ಕಡೆ ನೋಡಿದೆ. ಬಂಗಾರದಂಥ ನನ್ನ ಹೆಂಡತಿ ಮೇಲೆ ಕೈ ಮಾಡಿದಿ, ದೊಡ್ಡ ತಪ್ಪು ಮಾಡಿದೆ. ಅದನ್ನು ಅಗಸ್ತ್ಯ ನೋಡ್ದ. ಅವನು ನೋಡಿದ ಆ ನೋಟವನ್ನು ನಾನು ಇವತ್ತಿಗೂ ಮರೆಯೋಕ್ಕಾಗಿಲ್ಲ. ತಂದೆ ಅಂದರೆ ಅವನ ದೃಷ್ಟಿಯಲ್ಲಿ ಒಬ್ಬ ವಂಚಕ, ನೀಚ. ತಾಯಿ ಜೊತೆ ಅವನು ಹೊರಟು ಹೋದ. ಅವಂತಿಗೆ ಅಣ್ಣ ಬಿಟ್ಟರೆ ಯಾರೂ ಇರಲಿಲ್ಲ. ಅಲ್ಲೇನಾಯಿತು ಅಂತ ಆಗ ಗೊತ್ತಿಲ್ಲ. ಆಮೇಲೆ ಅಮ್ಮನ ಮೂಲಕ ಗೊತ್ತಾಯಿತು. ಅವಂತಿಯ ಅತ್ತಿಗೆ ಅವಂತಿಗೆ ಏನೇನೋ ಮಾತುಗಳನ್ನ ಆಡಿದ್ರು. ಅಲ್ಲಿಂದ ಅಗಸ್ತ್ಯನನ್ನು ಕರೆದುಕೊಂಡು ಮರುದಿನ ಬಂದ್ಲು. ಮನೆಯೊಳಗೆ ಕೂಡ ಬರಲಿಲ್ಲ. ಗೇಟ್ ಹತ್ತಿರ ಬಿಟ್ಟು ತಾನು ಶಾಶ್ವತವಾಗಿ ನಮಗೆ ದೂರವಾದ್ಲು. ಮರಳಿ ಬಾರದ ಲೋಕಕ್ಕೆ ಹೋದ್ಲು. ಕೊನೆ ಮಾತು ಹೇಳುವಾಗ ಅಂಕಲ್ ಅವರ ಗಂಟಲು ಉಕ್ಕಿ ಬಂತು. ಕತೆ ಮುಂದುವರಿಯುತ್ತೆ. Thank you so much for watching.